ಅಂದ್ರೆ ಇವತ್ತು ಆಫೀಸಲ್ಲಿ ಅನೌನ್ಸ್ ಮಾಡಿದ್ದಾರೆ ಅಂದ್ರೆ ಚುನಾವಣೆ ಅಧಿಕಾರಿಗಳು ರೀ ಏನು ಹದಿನಾರು ಸ್ಥಾನಕ್ಕೆ ಚುನಾವಣೆ ನಡೆದಿದ್ದು ಹತ್ರಾಗ ಒಂಬತ್ತು ಅವಿರೋಧ ಆಯ್ಕೆ ಆದಿವಿ ಸೊ ನಾವು ಹದಿಮೂರು ಜನ ಏನು ಪ್ಯಾನೆಲ್ ಮಾಡಿದ್ವಲ್ಲ ರೀ ಹದಿಮೂರು ಜನ ಏಳು ಜನ ಕ್ಲಿಯರ್ ಕಟ್ ಅಂದ್ರೆ ಆ ವಿರೋಧ ಅವಿರೋಧ ಆಯ್ಕೆ ಆದ್ರೆ ಅವ್ರೆ ಆಯ್ಕೆ ಆದ ನಂತರ ಇನ್ನಿಬ್ರದ್ದು ನಾನು ಹೇಳಿದ್ದೆ ಯಾಕಂದರೆ ರಾಜು ಕಾಗೆ ಅವರು ಕಾಗವಾಡ ಉಸ್ತುವಾರಿ ಸಚಿವರು ಆದೇಶ ಮೇರೆಗೆ ಅವ್ರಿಗೂ ಅನ್ನಪೋಸ್ ಮಾಡ್ತೀವಿ ಕಾಮನ್ ಕ್ಯಾಂಡಿಡೇಟ್ ಗಣೇಶ್ ಹುಕೇರಿ ಅವರು ಅವರು ನಾ ಅಪ್ಪ ಅದು ಅಂದರೆ ಒಂಬತ್ತಿಗೀಗ ವಿರೋಧ ಆಯ್ಕೆಯಾಗಿ ಇನ್ನು ಏಳು ಸ್ಥಾನಕ್ಕೆ ಅಕ್ಟೋಬರ್ ಹತ್ತೊಂಬತ್ತು ಚುನಾವಣೆ ನಡೀತಾ ರೀ ಸೊ ನಾವು ನಾಳಿದ ನಾವು ಎಲ್ಲೆಲ್ಲಿ ಕ್ಯಾಂಡಿಡೇಟ್ ನಿಲ್ಲಿಸಿದ್ದೀವಿ ಅಲ್ಲಿ ಸೀರಿಯಸ್ ಆಗಿ ಆ ಕ್ಯಾಂಡಿಡೇಟ್ನ ಗೆಲ್ಸಕ್ಕೆ ಏನೇನು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ನಾವು ಮಾಡ್ತೀವಿ ಮತ್ತೆಲ್ಲ ಎಲ್ಲ ತಮ್ಮ ಮಾಧ್ಯಮದ ಮುಖಾಂತರ ನಾವು ಸಾಕಷ್ಟು ಸಲ ಹೇಳಿದ್ದು ನಾವು ಜೊಲೆಯವರು ಎಲ್ಲರು ಕೂಡ ಏನು ಚುನಾವಣೆ ಮಾಡಾಕತ್ತೀವಿ ನಾವು ಹನ್ನೆರಡು ಸೀಟ್ ಗೆಲ್ತು ಅಂತ ಹೇಳಿದ್ವಿ ಆ ಇದಕ್ಕೆ ನಾವು ರೀಚ್ ಆಗಕ್ಕೆ ಬಂದಿದ್ವಿ ಯಾಕಂದ್ರೆ ಆಲ್ರೆಡಿ ಹೆಚ್ಚು ಕಮ್ಮಿ ಬಹುಮತ ಅಂದ್ರೆ ಆದಂಗೆ ಆಗ್ಬಿಡ್ತ ಬಹುಮತ ಈಗ ಇನ್ನು ಮುಂದಿನ ಸೀಟ್ ಎಷ್ಟು ಜಾಸ್ತಿ ಗೆಲ್ಲೋಕೆ ಆಗ್ತೈತಿ ಗೆದ್ಕೊಂಡು ಅಂದರೆ ಆಡಳಿತ ಮನೆ ಇನ್ನೂ ಗಟ್ಟಿ ಮಾಡಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಮುಂದಿನ ಐದು ವರ್ಷ ನಮ್ಮ ಗುರಿ ಅಂದರೆ ಡಿ ಸಿ ಸಿ ಬ್ಯಾಂಕ್ ನಾವು ಎಲ್ಲರೂ ನೇತೃತ್ವದಲ್ಲಿ ಅಗದಿ ಪ್ರಾಮಾಣಿಕವಾಗಿ ಗಟ್ಟಿಯಾಗಿ ಇನ್ನೂ ಬ್ಯಾಂಕನ್ನು ಚಲೋ ನಡೆಸಿ ಡಿ ಸಿ ಸಿ ಬ್ಯಾಂಕ್ ಮುಖಾಂತರ ಬೆಳಗಾವಿ ಜಿಲ್ಲೆ ರೈತರಿಗೆ ಗ್ರಾಹಕರಿಗೆ ನೌಕರಸ್ಥರಿಗೆ ಇವರಿಗೆಲ್ಲ ಒಳ್ಳೆಯದಾಗಿ ಈ ದೃಷ್ಟಿ ಬಂದಾಗ ಒಳ್ಳೆಯ ಕೆಲಸ ಮಾಡ್ತೀವಿ ಅದಕ್ಕೆ ಏನು ನಮ್ಮ ಗಾವ ಆಯ್ಕೆ ಮಾಡಕ್ಕೆ ಸಹಕಾರ ಕೊಟ್ಟಂಥ

ಸೊ ಇವತ್ತು ನಾವು ಅದು ಅದೇ ಸ್ಟ್ಯಾಂಡ್ ಇದೆ ನಮ್ದು ನಾವು ಹೇಳ್ತಲ್ಲ ಈಗ ನಮ್ಮ ಕ್ಲಿಯರ್ ಕಟ್ ನಮ್ಮ ಹದಿಮೂರು ಗುಂಪೊಳಗೆ ಏಳು ಜನ ಕ್ಲಿಯರ್ ಕಟ್ ನಮ್ದಾದಂಥ ಪ್ಯಾನೆಲ್ದಿಂದ ಆಯ್ಕೆ ಆಗಿದ್ದಾರೆ ರಾಜುಕಾಗೆ ಅವರು ಯಾವ ಥರ ವಿರೋಧ ಆಯ್ಕೆ ಆದ್ರ ಅನ್ನೋದನ್ನು ತಮಗೆ ಮಧ್ಯಾಹ್ನ ಹೇಳಿದೆ ನಾನು ಸೊ ಗಣೇಶ್ ಹುಕ್ಕೇರಿ ಅವ್ರ ಸ್ಟ್ಯಾಂಡ್ ನಮ್ದಿತ್ತು ಅವರು ಯಾಕಂದ್ರೆ ಅವರ ಉಸ್ತುವಾರಿ ಮಂತ್ರಿ ಅವರು ಅವರು ಕೂಡಿ ಅವ್ರಿಗೆ ಇಲೆಕ್ಷನ್ ನಿಲ್ಸಿದ್ರು ನಾವು ಯಾರೋ ಅವ್ರಿಗೆ ಇಲೆಕ್ಷನ್ ನಿಲ್ಸಿರ್ಕಿಲ್ಲ ನಾವು ಅದ್ರ ಬಗ್ಗೆ ನಮ್ಮ ಗುಂಪಲ್ಲ ಅಂತ ನಾವು ಮಣ್ಣು ನಮಗೆ ಸಂಬಂಧ ಇಲ್ಲ ತಿಳಿದು ಇವತ್ತು ಹಂಗೆ ಹೇಳ್ತೀರಿ

ನಮ್ಮದು ರಾಮದೂರು ಅಲ್ಲ ನಮಗೆ ಶ್ರೀಕಾಂತ್ ಧವನ್ ಅವರು ನಮ್ಮ ಕ್ಯಾಂಡಿಡೇಟ್ ಇದ್ದಾರೆ ರೀ ನಾವು ನಾಳೆದು ಸೀರಿಯಸ್ ಆಗಿ ಚುನಾವಣೆ ಮಾಡ್ತೀವಿ ನಮ್ಮ ಅಭ್ಯರ್ಥಿನ ಗೆಲ್ಸೊಳಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು ಗೊತ್ತಿಲ್ಲ ನಮಗೆ ಯಾಕಂದ್ರೆ ಅವ್ರು ಯಾರಿಗೆ ಇಲ್ಲಿಲ್ಲ ನನಗೂ ಅವ್ರು ಯಾರಿಗೆ ಸಪೋರ್ಟ್ ಮಾಡ್ತಾರೆ ಗೊತ್ತಿಲ್ಲ ನಮ್ಮ ಕ್ಯಾಂಡಿಡೇಟ್ ಧವನ್ ಇದಾವೆ ನಮ್ಮ ಓಟಸ್ನ ನಾವು ನಾಳೆದು ಚುನಾವಣೆ ಮಾಡ್ತೀವಿ ಆಗಿ ನಮ್ಮ ಕ್ಯಾಂಡಿಡೇಟ್ ಗೆಲ್ಸಕ್ಕೆ ನಾವು ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ ಅಲ್ಲ ಕೆಲವೊಂದು ಜನ ಹೋಗ್ತಾರೆ ಈಗ ಯಾಕಂದ್ರೆ ಅನಿವಾರ್ಯ ಪರಿಸ್ಥಿತಿ ಬಂದಲ್ರಿ ಕೆಲವೊಂದು ಜನ ಯಾಕಂದ್ರೆ ಇಲ್ಲೇ ಇದ್ದಾಗ ಅವ್ರ ಮೇಲೆ ಪೊಲಿಟಿಕಲ್ ಪ್ರೆಷರು ಒತ್ತಡೆಯೆಲ್ಲ ಬರ್ತಾವು ಅದಕ್ಕೆ ಕೆಲವೊಂದು ಜನ ಟೂರ್ ನಾಳೆ ಮಾಡ್ತಾರೆ ಅದಕ್ಕೆ ಯಾಕಂದ್ರೆ ಹದಿನೈದು ಹದಿನೆಂಟು ವಾಪಸ್ ಬಂದು ವೋಟಿಂಗ್ ಮಾಡಿ ಆಮೇಲೆ ಊರಿಗೆ ಹೋಗ್ತಾರೆ ಬಟ್ ಎಲ್ಲರೂ ಆಸೆ ಏನು ನಾವು ಬಹುಮತಕ್ಕೆ ರೀಚ್ ಆಗಬೇಕು ಅಂತ ಆಗಿದ್ದೀವಿ ಇನ್ನೂ ಹೆಚ್ಚು ಸೀಟ್ ಗೆಲ್ಕೊಂಡು ಇನ್ನೂ ಒಳ್ಳೆ ಕೆಲಸ ಮಾಡಕ್ಕೆ ಪ್ರಾಮಾಣಿಕ ಪ್ರಯತ್ನ ಮಾಡಿ ಅಲ್ಲ ಈಗ ನೋಡ್ರಿ ನಮ್ದು ಏಳು ಸೀಟ್ ಕ್ಲಿಯರ್ ಮೆಜಾರಿಟಿ ಆಗಿದೆ ನಮ್ದು ಇನ್ನೂ ಹತ್ರವಾಗಿ ಐದು ಸೀಟ್ ಗೆಲ್ಬೇಕಂತ ನಮ್ಮ ಪ್ಲಾನ್ ಇದೆ ಆ ಗೆಲ್ಲಕ್ಕೆ ಏನು ಮಾಡ್ಬೇಕು ನಾವು ಮಾಡ್ತಿವ್ರ್ ಇವತ್ತು ನೋಡ್ರಿ ಅನ್ನಸಬ್ ಜೊಲ್ಲೆ ಅವ್ರ ಬಗ್ಗೆ ಹೋಗಿ ಇವತ್ತು ಉಸ್ತುವಾರಿ ಮಂತ್ರಿ ಸತೀಶ್ ಜಾರಕಿಹೊಳಿ ಅವರು ನಾನು ಗೋಕಾಕ್ ಅಲ್ಲಿ ರಮೇಶ್ ಜಾರಖೋಳ ಎಲ್ಲ ಡೆಲಿಗೇಟರ್ ಎಪ್ಪತ್ತೈದು ಜನ ಡೆಲಿಗೇಟರ್ ಹ್ಞೂ ಎಂಬತ್ತೈದು ಜನ ಡೆಲಿಗೇಟ್ರ್ ಬಾಳೆ ಐ ಟಿ ಸಿ ಹೋಟೆಲ್ಗೆ ಬಂದಾಗ ಅಷ್ಟು ಜನ ಕೂಡ ಭಾಷಣ ಮಾಡಿದ್ವಿ ಯಾಕಂದ್ರೆ ಉತ್ತಮ ಪಾಟೀಲ್ ಅವ್ರು ಏನು ಹೇಳ್ತಿದ್ರಿ ಸತೀಶ್ ಜಾರಕೊಳಿ ನಿಲ್ಲ ಅನ್ನ ಇವತ್ತು ಸತೀಶ್ ಜಾರಕೋಳ ಸ್ಟ್ಯಾಂಡ್ ಕ್ಲಿಯರ್ ಮಾಡ್ರಿ ಯಾಕಂದ್ರೆ ನಾವು ಅನ್ನ ಸಾಹಾಬ್ ಜೊಲ್ಲೆ ಅವ್ರ ಜೊತೆಗೆ ನಾವ್ ಅವ್ರಿಗೆ ಮಾಡಬೇಕು ನೀವ್ ಮಾಡ್ಬೇಕು ಡೈರೆಕ್ಷನ್ ಕೊಟ್ಟಿದ್ರು ಸೊ ನಿಪ್ಪಾನ ಏನೂ ಸಮಸ್ಯೆ ಇಲ್ಲ ನಮ್ಮ ಸೀಟ್ ನಾವು ನಾವ್ ಗೆಲ್ಕೋತೇವ್ರಿ ಇವತ್ತು ಸತೀಶ್ ಜಾರಕಿಹೊಳಿ ಅವ್ರು ಸ್ವಂತ ಐ ಟಿ ಸೋಟ ಕ್ಲಿಯರ್ ಮಾಡಿದ್ದಾರೆ ಮೋಸ್ಟ್ಲಿ ವಿಡಿಯೋ ಸಿಗ್ಬೋದು ಸಿಗಬಹುದು ರೀ ಅವ್ರ ನಾವು ಯಾವ ಕಾರಣಕ್ಕೂ ಅವ್ರು ನಿಲ್ಬ್ಯಾಟ ತೆಗೆದು ಅವ್ರು ನಿಂತಾರ ನಮ್ ಏನು ಸಪೋರ್ಟ್ ಐತೆ ನಮ್ ಇಡೀ ಫ್ಯಾಮ್ಲಿದು ಅನ್ನ ಸಭು ನಿಂತು ನಿಂತಕ್ಕೆ ಸರ್ ಗೆಲ್ಸುವಂತ ಪ್ರಯತ್ನ ಮಾಡಿದ್ವಿ ಅವ್ರು ನೂರಕ್ಕೆ ನೂರ್ ಗೆಲ್ಲತ್ತಾರು ನಿಮ್ ಸ್ಟ್ರಾಟರ್ಜಿ ಅಲ್ಲ ಹುಕ್ಕೇರದ್ದು ನಾವು ಸೀರಿಯಸ್ ರಾಜೇಂದ್ರ ಪಾಟೀಲ್ ನಮ್ಮ ಕ್ಯಾಂಡಿಡೇಟ್ ನಿಲ್ಸಿದ್ವಿ ರೀ ಭಾಳ ಸೀರಿಯಸ್ ಆಗಿ ಎಲೆಕ್ಷನ್ ಮಾಡ್ತಾ ಇದ್ದೀವಿ ನಾವು ಗೆಲ್ಬೇಕಂತೆ ಎಲ್ಲ ಪ್ರಯತ್ನ ಮಾಡ್ತೀವಿ ಫೈನಲ್ ಡಿಸಿಷನ್ ಮತದಾರ ಏನು ನಿರ್ಣಯ ಕೊಡ್ತಾರೆ ಆ ಮತದಾರ ನಿರ್ಣಯ ಸ್ವೀಕಾರ ಮಾಡ್ಕೋತೀವಿ ರಾಯಭಾಗದಲ್ಲಿ ನಮ್ಮ ಅಪ್ಪ ಸಭೆಗಳು ಕೂಡ ಅಧ್ಯಕ್ಷರು ಚುನಾವಣೆ ಮಾಡ್ತಾ ಇದ್ದಾರೆ ಆ ಕಡೆಯಿಂದ ಒಬ್ಬರು ನಿಂತರು ಅಲ್ಲಿ ಅಂದ್ರೆ ನಮ್ಮ ಏನೂ ಸಮಸ್ಯೆ ಇಲ್ಲ ಅದನ್ನೂ ಸೀಟ್ ನಾವು ಗೆಲ್ಕೋತೀವಿ ರೀ ಇದೇ ರೀ ಅಲ್ಲ ಇರಲಿ ಚುನಾವಣೆ ಒಂದ್ಸಲ ಡಿಸಿಷನ್ ಮ್ಯಾಗ ಒಂದು ಓಟ ಗೆದ್ದದ ಉದಾಹರಣೆ ಬಾಳದವ್ರೆ ಅದೇನು ಒಂದು ಓಟ ಐತೆ ಅಂದ್ರೆ ಏನು ನಂಗೆ ತಿಳ್ಕೊಳಂಗಿಲ್ಲ ನಾವೆಲ್ಲ ವಿಕ್ರಮ್ ಇನಾಮದವ್ರ್ ಗೆಲ್ಸಕ್ಕೆ ಏನ್ ಪ್ರಾಮಾಣಿಕ ಪ್ರಯತ್ನ ಎಲ್ಲ ಮಾಡ್ತೀವಿ ಸಕ್ಸಸ್ ಆಗ್ತದೆ ನಮಗೆ ವಿಶ್ವಾಸ